ಶಿಕ್ಷಣದ ಒಂದು ಮಾತು ಹೇಳಿದ್ದಾರೆ ಮಾನ್ಯ ಮಂತ್ರಿಗಳು ಬೆಳಿಗ್ಗೆ ಹೇಳಿದ್ದಾರೆ ಇಲ್ಲಿ ನಾವು ಉದ್ಧಾರ ಮಾಡ್ತಾ ಇದ್ದೀವಿ ಕನ್ನಡವನ್ನ ಅರವತ್ತು ಸಾವಿರ ವಿದ್ಯಾರ್ಥಿ ಶಿಕ್ಷಕರ ನೇಮಕ ಆಗಿಲ್ಲ ಕನ್ನಡ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಗಳಲ್ಲಿ ಮಾಧ್ಯಮದಲ್ಲಿ ಶಿಕ್ಷಕರೇ ಇಲ್ಲದೇ ಇದ್ದಾಗ ಶಿಕ್ಷಣದ ಉದ್ಧಾರ ಯಾಗುತ್ತೆ ಅರವತ್ತು ಸಾವಿರ ಆಮೇಲೆ ಇದ್ದಂತೆ ಹೇಳ್ತಾರೆ ಸದ್ಯಕ್ಕೆ ಅವರನ್ನ ಭರ್ತಿ ಮಾಡಲ್ಲ ದುಡ್ಡಿಲ್ಲ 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 ಕನ್ನಡ ಉದ್ಧಾರ ಕನ್ನಡ ಉದ್ಧಾರ ಕನ್ನಡ ಉದ್ಧಾರ ಯಾಗುತ್ತೆ ವ್ಯವಸ್ಥೆ ಇಲ್ಲ ಸ್ಕೂಲ್ಗಳಿಲ್ಲ ಬಿಲ್ಡಿಂಗ್ ಇಲ್ಲ ಮೇಸ್ಟ್ರಿ ಇಲ್ಲ ಟೀಚರ್ ಇಲ್ಲ ಖಾಸಗಿಯಲ್ಲಿ ದುಡ್ಡು ಕೊಟ್ಟು ಹತ್ತಾರೆ ಅವರು ಪಾಸ್ ಆಗ್ತಾರೆ ಇವರು ಮೂವತ್ತೆರಡು ಪರ್ಸೆಂಟ್ ಫೇಲ್ ಆಗಿದ್ದಾರೆ ನಮ್ಮ ಕನ್ನಡ ಮಾಧ್ಯಮದಲ್ಲಿ ಫೇಲ್ ಆಗದ ವಿದ್ಯಾರ್ಥಿಗಳಲ್ಲ ಪೋಷಕರಲ್ಲ ಸರ್ಕಾರ ಫೇಲ್ ಆಗಿರೋದು ವ್ಯವಸ್ಥೆ ಫೋಲ್ ಆಗಿರೋದು ಅನುಕೂಲ ಫೋಲ್ ಆಗಿರೋದು ಸೌಲಭ್ಯ ಫೇಲ್ ಆಗಿರ್ತಕ್ಕಂಥ ನಿಮಗೆ ಯಾಕೆ ಸಾಧ್ಯ ಇಲ್ಲ ಸಿದ್ದರಾಮಯ್ಯ ಮಂತ್ರಿಮಂಡಲದಲ್ಲೇ ನಿಮಗೆ ಯಾಕೆ ಸಾಧ್ಯ ಇಲ್ಲ ಹೇಳಿದ ಮಾತಂತೆ ನಡೆಯಕ್ಕೆ ಸರ್ಕಾರದ ರಿಸಲ್ಟ್ಗಳು ಕೊಂಡೋಡಿ ನಾವು ಮಕ್ಕಳ ಿವಿ ಫೇಲ್ ಆದ್ರೂ ಅಂತ ಸ್ಕೂಲ್ ಇಲ್ಲ ಬಿಲ್ಡಿಂಗ್ ಇಲ್ಲ ಕಟ್ಟಡ ಇಲ್ಲ ವೇಸ್ಟ್ ಇಲ್ಲ ಅರವತ್ತು ಸಾವಿರ ಅವ್ರು ಯಾವ ರೀತಿ ಮಾರ್ಕ್ಸ್ ತೆಗಿಬೇಕು ಅವ್ರು ಮುಗಿಸ್ತಾ ಇದ್ದೀನಿ ಯೋಚನೆ ಮಾಡಬೇಡಿ ನೋಡಿ ಅವ್ರದ್ದು ಸ್ವಲ್ಪ ಸರ್ಕಾರಕ್ಕೆ ಏನೋ ಬೇಡ ಬೇಡ ಅಂತ ಹೇಳಕ್ ಬಂದವರು ಬೇಡ ಬೇಡ ಹಂಗೆಲ್ಲ ಆಗಲ್ಲ ಹೇಳ್ಬೇಕಂತ ಹೇಳಲೇಬೇಕಾಗುತ್ತೆ ಆದ್ರೆ ಹುಡುಗರು ಫೇಲ್ ಆಗ್ತಾರಲ್ಲ ನೀವು ಸ್ಕೂಲ್ ಸರಿಯಾಗಿಟ್ಟಿದ್ರೆ ಹುಡುಗರು ಯಾಕೆ ಫೇಲ್ ಆಗ್ತಿದ್ರು ಯೋಚನೆ ಮಾಡ್ಬೇಕಲ್ವಾ ನಮ್ಗೆ ಇವತ್ತು ಐ ಎ ಎಸ್ ಆಗೋರು ಯಾರು ಐಪಿಎಸ್ ಆಗೋರು ಯಾರು ಇಂಜಿನಿಯರ್ ಆಗೋರು ಯಾರು ಡಾಕ್ಟರ್ ಆಗೋರು ಯಾರು ನಮ್ಮ ನಮ್ಮನೆ ಹೆಣ್ಣುಮಾರೋರ್ ಮಕ್ಕಳ ಗಾರೆ ಕಾರ್ಯಕರ್ತದ ಮಕ್ಕಳ ಇವ್ರ ಮಕ್ಕಳು ನನ್ನ ಮಕ್ಕಳು ಮುಖ್ಯಮಂತ್ರಿಗಳ ಮಕ್ಕಳು ಆತಂಕರ ಮಕ್ಕಳು ಇದು ತಪ್ಪಿಸ್ಬೇಕು ನಮ್ಮಲ್ಲಿ ಜ್ಞಾನ ಇಲ್ವಾ ಬುದ್ಧಿ ಇಲ್ವಾ ನಮ್ಮ ವಿದ್ಯಾರ್ಥಿಗಳಿಗೆ ಬುದ್ಧಿ ಇದೆ ದುಡ್ಡಿಲ್ಲ ದುಡ್ಡಿಲ್ಲ ಅದನ್ನ ಸರ್ ಮಾಡಿದ್ರೆ ಮಾತ್ರ